ಕಂದಕೂರ್ ಅವರು ಈಗ ಎಲ್ಲ ಗಮನ ಸೆಳೆಲ್ಲ ಕೇಳಿ ಸಮಯ ಬಂದಿದೆ ಗಮನ ಸೆಳೆದಿ ಉತ್ತರ ಪಡೆದುಕೊಂಡಿದ್ದೀರಿ ಕ್ಲಾರಿಫಿಕೇಶನ್ ಕ್ಲಾರಿಫಿಕೇಶನ್ ಕೇಳಿ ಎಲ್ಲ ಚರ್ಚೆ ಮಾಡಿ ಸಮಯ ಆಗ್ತದೆ ಶರಣ್ ಗೌಡ ಕಂದಕೂರ್ ಉತ್ತರ ಶರಣರು ನೋಡಿ ಪ್ರಶ್ನ ಉತ್ತರ ಮುಗಿದಿದೆ ನಿಮಗೆ ಅದೇ ನಾನು ನೆಕ್ಸ್ಟ್ ಗಮನ ಸಲ ಸೂಚನೆ ತಕ್ಷಣ ನಿಮ್ಮನ್ನು ಮತ್ತು ಮಂತ್ರಿ ನನ್ನ ರೂಮ್ ಅಲ್ಲಿ ಕರೆಸಿ ನಿಮ್ ಏನಾದ್ರು ಸಮಸ್ಯೆ ಎಲ್ಲ ಬಗೆಹರಿಸ್ತೇನೆ ಮನೆ ಅಧ್ಯಕ್ಷರೇ ಆಯ್ತು ರಾಜ್ಯಕ್ಕೆ ಯಾರು ತಪ್ಪು ಯಾರು ಸರಿ ಅಂತ ಎಲ್ಲ ಸರಿ ಎಲ್ಲ ತಪ್ಪೆ ಈಗ ಶರಣಗೌಡ ಬಂದಕೂರು ಮನೆ ಅಧ್ಯಕ್ಷರೇ ಈಗಾಗಲೇ ಪ್ರಶ್ನೆಗಳನ್ನು ಕೇಳಿ ಉತ್ತರ ಒದಗಿಸಲಾಗಿದೆ

ಕಾಲಿಗಟೆನ್ಸನ್ ಮಾಡಿದ್ರಿ ಓಕೆ ಒಂದ್ ಗಂಟೆಗೆ ರಾತ್ರಿ ಎಂ ಸಿ ಸುಧಾಕರ್ ಅವರು ಎಂ ವಿ ಪಾಟೀಲ್ ಪರವಾಗಿ ಉತ್ತರ ಕೊಟ್ಟರು ಎರಡು ಇಲ್ಲ ಮೂರ್ ದಿನದಾಗ ಕಡೇಚೂರ್ ಇಂಡಸ್ಟ್ರಿಯಲ್ ಏರಿಯಾದಾಗ ಸ್ಮೆಲ್ ಇಂದ್ರೆ ಆ ಭಾಗದಾಗ ರೈತರಿಗೆ ಏನ್ ಅನಾನುಕೂಲ ಆಗಿದೆ ಜಿ ಟಿ ಸಿ ಕಾಲೇಜ್ ಏನ್ ಇವತ್ತು ಕಾಲೇಜ್ ಅಂತ ತಿಳ್ಕೊಂಡು ನಮ್ಗೆ ಲೆಟರ್ ಕೊಟ್ಟಿದ್ದಾರೆ ಪೊಲ್ಯೂಷನ್ ಬೋರ್ಡ್ ದವರು ರಿಪೋರ್ಟ್ ಕೊಟ್ಟಿದ್ದಾರೆ ಸರ್ಕಾರ ಇದರಿಂದ ಏನ್ ದುಷ್ಪರಿಣಾಮ ಬೀಳ್ತಾ ಇದೆ ಅಂತ ತಿಳ್ಕೊಂಡು ನಾಲ್ಕು ತಿಂಗಳಾಯ್ತು ಸರ್ಕಾರ ಉತ್ತರ ಕೊಟ್ಟರು ಇನ್ನೂ ಕ್ಲೋಸ್ ಮಾಡಿಲ್ಲ ಕಂಪನಿಗಳು ಅಂದ್ರೆ ನಾವೇನು ಉತ್ತರ ಕೊಡ್ಬೇಕು ಅಲ್ಲ ಈಗ ಪ್ರಶ್ನೆ ಪ್ರಶ್ನೆ ಇಲ್ಲ ಸರ್ ಕೆಮಿಕಲ್ ಫ್ಯಾಕ್ಟ್ರಿ ನಾವು ಕ್ಲೋಸ್ ಮಾಡಕ್ ಆಗ್ತಾರ ಅಥವಾ ನಾವೇ ಬಲವಂತ ಕ್ಲೋಸ್ ಮಾಡಬೇಕು ಉತ್ತರ ಕೇಳುವ ಅಧ್ಯಕ್ಷ ಸಚಿವರು ಕೂಡ ಇಲ್ಲ ಅದನ್ನ ಅವ್ರ ಜೊತೆ ಕೂರ್ಸ್ ಬಿಟ್ಟು ಅದೇನ್ ತೀರ್ಮಾನ ಮತ್ತೆ ಹೋದ್ ಸತಿಗೆ ಅವ್ರು ಏನ್ ಮಾತು ಕೊಟ್ಟಿದ್ರು ಅದ್ ನೋಡ್ಕೊಂಡು ಅಲ್ಲ ಇದು ಮೂರನೇ ಸದನದಲ್ಲಿ

ಬೇರೆ ಬೇರೆ ಸಚಿವರು ಉತ್ತರ ಕೊಟ್ಟಿ ಅದು ಸರಿ ಹೋಗಿಲ್ಲ ಅದು ಸಿ ಆದೇಶ ಮುಚ್ಚಕ್ ಬಂದಿಲ್ಲ ದಯವಿ ಮಾಡೋದಕ್ಕೆ ಯಾವಾಗ ಸರ್ ಸಾಕ್ಷಿ ಅಶೋಕ್ ರಾಯ್ ಅಶೋಕ್ ಕುಮಾರ್ ರಾಯ್